ಮನುಕುಲದ ಉದ್ಧಾರಕ ಶ್ರೀ ಪೂಜ್ಯ ಮೃತ್ಯುಂಜಯ ಅಪ್ಪಗಳು ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಪೂಜ್ಯ ಮೃತ್ಯುಂಜಯ ಅಪ್ಪಗಳರವರ ನೂರ ಮೂವತ್ತೆಂಟನೇ ಜಯಂತಿ ನಿಮಿತ್ತ ವಿಶ್ವದ ಅತ್ಯಂತ ಶ್ರೇಷ್ಠ ಪುಣ್ಯಭೂಮಿ ಭಾರತ ಸಹಸ್ರಾರು ವರ್ಷಗಳಿಂದ ಆಧ್ಯಾತ್ಮಿಕ ಜ್ಞಾನ ದಾಸೋಹ ಪರಂಪರೆಯನ್ನು ಗುಪ್ತಗಾಮಿನಿಯಾಗಿ ಹರಿದು ಬಂದಿರುವ ಈ ಪುಣ್ಯಭೂಮಿಯಲ್ಲಿ ಹಿಂದಿನ ಕಾಲದಿಂದಲೂ ಋಷಿಮುನಿಗಳು ವಿದ್ಯೆ ಕಲಿಯಲು ಬಂದವರಿಗೆ ಜ್ಞಾನ ದಾಸೋಹ ನೀಡುವುದರ ಜೊತೆಗೆ ಅನ್ನದಾಸೋಹವನ್ನು ನೀಡಿ ಅವರ ಭವಿಷ್ಯವನ್ನು ಉಜ್ವಲವಾಗುವಂತೆ ಮಾಡಿ ಸಮಾಜಕ್ಕೆ ಶ್ರೇಷ್ಠ ವ್ಯಕ್ತಿಗಳನ್ನು ನೀಡುವ ಕಾರ್ಯವನ್ನು ಮಾಡಿದ ಅನೇಕ ಮಹಾನ್ ಪೂಜ್ಯರು, ಶ್ರೇಷ್ಠ ಗುರುಗಳು ಇದ್ದಾರೆ. ಅಂತಹ ಶ್ರೇಷ್ಠ ವ್ಯಕ್ತಿಗಳಲ್ಲಿ ಮಹಾನ ಪುರುಷರಾದ ಧಾರವಾಡ ಶ್ರೀ ಮುರುಘಾಮಠದ ಶ್ರೀ ಪೂಜ್ಯ ಮೃತ್ಯುಂಜಯ ಅಪ್ಪಗಳು. ಶ್ರೀ ಮೃತ್ಯುಂಜಯ ಅಪ್ಪಗಳೆಂದರೆ ಲೋಕ ಕಲ್ಯಾಣಾರ್ಥವಾಗಿ ಧರೆಗಿಳಿದು ಬಂದಿರುವ ಪರಮ ಪುಣ್ಯ ಪುರುಷ. ಹರ ತನ್ನ ರೂಪ ತೋರಬೇಕೆಂದು ಈ ಧರೆಗೆ ಮೃತ್ಯುಂಜಯಪ್ಪನಾಗಿ ಹುಟ್ಟಿ ಬಂದ. ಎಡೆಯೂರು ತೋಂಟದ ಸಿದ್ಧಲಿಂಗೇಶ್ವರನ ಆಶೀರ್ವಾದದ ಬಲದಿಂದ ಶ್ರೀ ಮೃತ್ಯುಂಜಯ ಅಪ್ಪಗಳವರ ಜನ್ಮವು ಸರ್ವಧಾರಿ ನಾಮ ಸಂವತ್ಸರ ಅಧಿಕ ಚೈತ್ರ ಬಹುಳ ತ್ರಯೋದಶಿ ಸೋಮವಾರ ದಿನಾಂಕ ಒಂಬತ್ತು ನಾಲ್ಕು ಒಂದು ಸಾವಿರದ ಎಂಟುನೂರ ಎಂಬತ್ತೆಂಟರಂದು ಹುಬ್ಬಳ್ಳಿ ತಾಲ್ಲೂಕ ಇಂಗಳಹಳ್ಳಿಯ ಜಂಗಮ ಹಿರೇಮಠದ ಕಾಂತಯ್ಯ ಮತ್ತು ಚೆನ್ನವೀರಮ್ಮ ದಂಪತಿಗಳ ಏಕಮಾತ್ರ ಮಗನಾಗಿ ಜನಿಸಿದರು. ಬಾಲಕ ಮೃತ್ಯುಂಜಯ ಇಂಗಳಹಳ್ಳಿಯಲ್ಲಿ ಪ್ರಾಥಮಿಕ ಶಿಕ್ಷಣ ಮುಗಿಸಿ ಧಾರವಾಡದಲ್ಲಿ ಹಿರೇಮಠದಲ್ಲಿದ್ದುಕೊಂಡು ಕನ್ನಡ ನಾಲ್ಕನೆಯ ತರಗತಿ ಮುಗಿಸಿದರು. ಅಲ್ಲಿಯೇ ಹೂಲಿಮಠದ ಪಾಠಶಾಲೆಯಲ್ಲಿ ತಕ್ಕಮಟ್ಟಿಗೆ ಸಂಸ್ಕೃತ ಅಭ್ಯಾಸವನ್ನು ಮಾಡಿದರು. ಅದೇ ಸಮಯದಲ್ಲಿ ಸಂಗೀತ ವಿದ್ಯಾಭ್ಯಾಸವು ಸ್ವಲ್ಪಮಟ್ಟಿಗೆ ನಡೆಯಿತು. ಕನಸಿನಲ್ಲಿ ತಾವು ವಚನ ಕೊಟ್ಟ ಮೇರೆಗೆ ಬಾಲಕ ಮೃತ್ಯುಂಜಯನನ್ನು ತಂದೆ ತಾಯಿಗಳು ಗದುಗಿನ ತೋಂಟದಾರ್ಯರಿಗೆ ಅರ್ಪಿಸಿದರು. ಬಾಲಕ ಮೃತ್ಯುಂಜಯನ ಸಂಸ್ಕೃತ ಅಭ್ಯಾಸ ಮುಂದುವರಿತು. ಜೊತೆಗೆ ಮಗ್ಗೆಯ ಮಾಯದೇವರ ಶತಕತ್ರಯ, ನಿಜಲಿಂಗ ಶತಕತ್ರಯಗಳ ಅಭ್ಯಾಸ ಮಾಡಿ ನಿಜಗುಣ ಶಿವಯೋಗಿಗಳ ಬಾಲಲೀಲಾ ಮಹಾಂತ ಶಿವಯೋಗಿಗಳ ತತ್ವಪದಗಳನ್ನು ಮಂಜುಳವಾಗಿ ರಾಗಬದ್ಧವಾಗಿ ಹಾಡಲು ಕಲಿತರು. ಮೃತ್ಯುಂಜಯಪ್ಪಗಳು ತಮ್ಮ ಬಾಲ್ಯದಲ್ಲಿಯೇ ಎಲ್ಲ ಮೋಹವನ್ನು ತ್ಯಜಿಸಿ ಭಗವಂತನ ಸಾಕ್ಷಾತ್ಕಾರವಾಗಬೇಕೆಂದು ತೀರ್ಥಕ್ಷೇತ್ರಗಳ ಮಹಾತ್ಮರ, ಶಿವಶರಣರ, ಶಿವಯೋಗಿಗಳ ದರ್ಶನ ಹಾಗೂ ಉನ್ನತ ವಿದ್ವತ್ತನ್ನು ಪಡೆಯಲು ಕಾಶಿಗೆ ಹೋಗಬೇಕೆಂದು ಲೋಕ ಸಂಚಾರ ಕೈಗೊಂಡರು. ಲೋಕ ಸಂಚಾರ ಕಾಲದಲ್ಲಿ ಬಳ್ಳಾರಿ, ಸೊನ್ನಲಾಪುರ, ರೇವಣಸಿದ್ದರಬೆಟ್ಟ, ಬಳಗಾನೂರ, ಕೊಪ್ಪಳ, ಎಮ್ಮಿಗನೂರು, ಖಾನಾಮೊಡಿ, ಉಜ್ಜಯಿನಿ, ಹರಪನಹಳ್ಳಿ, ಹರಿಹರ ಮುಂತಾದ ಕ್ಷೇತ್ರಗಳನ್ನು ಸಂಚರಿಸುತ್ತಾ ಮಹಾತ್ಮರಾದ ಅಂಕಲಗಿಯ ಅಡವಿಸ್ವಾಮಿಗಳ ಮಠಕ್ಕೆ ಬಂದು ತಲುಪಿದರು. ತಮ್ಮ ಸುಮಧುರ ಕಂಠದಿಂದ ತತ್ವ ಪದಗಳನ್ನು ಹಾಡಿ ಅಡವಿ ಸ್ವಾಮಿಗಳನ್ನು ಆನಂದಗೊಳಿಸಿದರು. ಅಡವಿ ಸ್ವಾಮಿಗಳು ಮೃತ್ಯುಂಜಯ ಸ್ವಾಮಿಗಳ ಸೇವಾಭಾವನೆ, ಮಧುರಕಂಠ, ಭಕ್ತಿಯ ರೀತಿ ಲಕ್ಷ್ಮಣಗಳನ್ನು ಕಂಡು ಅವರ ಮನದ ಇಚ್ಛೆಯನ್ನು ಕೇಳಿದರು. ನಾನು ಕಾಶಿಗೆ ಹೋಗಿ ವಿಶ್ವನಾಥ ದರ್ಶನ ಪಡೆಯಬೇಕು ಎಂದು ತಮ್ಮ ಇಚ್ಛೆಯನ್ನು ವ್ಯಕ್ತಪಡಿಸಿದಾಗ ಅಡವಿ ಸ್ವಾಮಿಗಳು ಅಥಣಿಯಲ್ಲಿ ಸಾಕ್ಷಾತ್ ಪರಶಿವನ ಅವತಾರವೆನಿಸಿದ ಮಹಾತಪಸ್ವಿಗಳಾದ ಮಹಾಮಹಿಮಾ ಪುರುಷರು ಜಂಗಮ ಜ್ಯೋತಿಯಾದ ಶ್ರೀ ಮುರುಘೇಂದ್ರ ಶಿವಯೋಗಿಗಳಿದ್ದಾರೆ, ಅಲ್ಲಿಗೆ ಹೋಗಿ ನೀನು ಅವರ ಸೇವೆಯನ್ನು ಮಾಡು ಎಂದು ಅಪ್ಪಣೆ ಮಾಡಿದರು.
ಅಡವಿ ಸ್ವಾಮಿಗಳ ಅಪ್ಪಣೆಯಂತೆ ಮೃತ್ಯುಂಜಯ ಅಪ್ಪಗಳು ಅಥಣಿಗೆ ಬಂದು ಶ್ರೀ ಶಿವಯೋಗಿಗಳ ಸನ್ನಿಧವನ್ನು ಹೊಂದಿದ್ದನ್ನು ಎಂತಹವರಿಗೂ ಸಾಧ್ಯವಾಗದ ಶ್ರೀ ಶಿವಯೋಗಿಗಳ ಸೇವೆಯು ಈತನ ಸಾಹಸ, ದೃಢಭಕ್ತಿ, ಪರಿಶುದ್ಧ ಹೃದಯದ ಪರಿಣಾಮವಾಗಿ ಈತನಿಗೆ ಸಾಧಿಸಿತು. ಮೃತ್ಯುಂಜಯಪ್ಪ ಶಿವಯೋಗಿಗಳ ನೆಚ್ಚುಮೆಚ್ಚಿನ ಸೇವಕನಾದನು. ಅಥಣಿಯ ಗಚ್ಚಿನ ಮಠಾಧ್ಯಕ್ಷರಾದ ಸಿದ್ಧಲಿಂಗ ಮಹಾಸ್ವಾಮಿಗಳಿಂದ ಹದಿನೇಳು ವರ್ಷದ ಮೃತ್ಯುಂಜಯಪ್ಪನಿಗೆ ಷಟ್ಸ್ಥಲ ಬ್ರಹ್ಮೋಪದೇಶ ನೀಡಿ ಸಂಸ್ಕಾರವಾಯಿತು. ವಿರಕ್ತಾಶ್ರಮವನ್ನು ಹೊಂದಿ ಕೆಲಕಾಲ ಶಿವಯೋಗಿಗಳ ಸೇವೆಯಲ್ಲಿದ್ದರು. ಅಂದಿನ ಚಿತ್ರದುರ್ಗ ಮುರುಘಾಮಠದ ಜಗದ್ಗುರು ಜಯದೇವ ಮುರುಘರಾಜೇಂದ್ರ ಸ್ವಾಮಿಗಳು ಚೈತನ್ಯದ ಚಿಲುಮೆಯಾದ ಬ್ರಹ್ಮರ್ಯಯ ತೇಜಸ್ಸಿನಿಂದ ಬೆಳಗುತ್ತಿರುವ ಮೃತ್ಯುಂಜಯಪ್ಪನನ್ನು ಕಂಡು ದಾವಣಗೆರೆಯ ವಿರಕ್ತಮಠದ ಚರಪಟ್ಟವನ್ನು ವಹಿಸಿಕೊಳ್ಳಲು ಅಪ್ಪಣೆಯನ್ನು ನೀಡಿದರು. ಮೃತ್ಯುಂಜಯಪ್ಪನಿಗೆ ಶಿವಯೋಗಿಗಳನ್ನಾಗಲಿ ಹೋಗಬೇಕಾಗುತ್ತದೆ ಎಂದು ತುಂಬಾ ದುಃಖ ಉಂಟಾಯಿತು. ಸಾಕ್ಷಾತ್ ಶಿವಯೋಗಿಗಳು ಮೃತ್ಯುಂಜಯಪ್ಪಗಳನ್ನು ಕರೆದು ಇದೇ ಶ್ರೀ ಮುರುಘೇಶನ ಸೇವೆಯಾಗಿದೆ ಎಂದು ಆಶೀರ್ವದಿಸಿ ದಾವಣಗೆರೆಯ ಭಕ್ತರ ಜೊತೆಗೆ ಕಳುಹಿಸಿದರು. ಒಂದು ಸಾವಿರದ ಒಂಬೈನೂರ ಆರನೇ ಇಸ್ವಿಯಲ್ಲಿ ದಾವಣಗೆರೆಯ ವಿರಕ್ತಮಠದ ಪೀಠಾಧಿಪತಿಯಾಗಿ ಮೃತ್ಯುಂಜಯ ಸ್ವಾಮಿಗಳು ಸಮಾಜ ಸೇವೆಯನ್ನು ಮಾಡಲು ಟೊಂಕಕಟ್ಟಿ ನಿಂತರು. ದಾವಣಗೆರೆಯ ವೀರಶೈವ ಧರ್ಮದ ಜಾಗೃತಿಯ ಕೇಂದ್ರವಾಗಿ ಪರಿವರ್ತಿಸಿದರು. ದಾವಣಗೆರೆಯ ಭಕ್ತರ ಮನೆ ಮನೆಗೆ ತೆರಳಿಯವರಲ್ಲಿ ಆಧ್ಯಾತ್ಮಿಕ ಅರಿವನ್ನು ಮೂಡಿಸಿದರು. ಭಜನಾ ಸಂಘಗಳನ್ನು ಏರ್ಪಡಿಸಿ ಜನಸಾಮಾನ್ಯರಿಗೆ ವೀರಶೈವ ಧರ್ಮದ ಶ್ರೇಷ್ಠತೆ, ಆಚಾರ ವಿಚಾರಗಳ ವಚನ ಸಾಹಿತ್ಯದ ಮಹತ್ವವನ್ನು ತಿಳಿಸಿ ಧರ್ಮದ ಜಾಗೃತಿಯನ್ನು ಮೂಡಿಸಿದರು. ತರುಣ ಸಂಘಗಳನ್ನು ಸ್ಥಾಪಿಸಿ ತರುಣರಲ್ಲಿ ನವಚೈತನ್ಯ ತುಂಬಿದರು. ಹನ್ನೆರಡನೇ ಶತಮಾನದ ಕ್ರಾಂತಿಪುರುಷ ಭಕ್ತಿ ಭಂಡಾರಿ ಬಸವಣ್ಣನವರ ಜಯಂತಿಯನ್ನು ಮೃತ್ಯುಂಜಯಪ್ಪಗಳು ಒಂದು ಸಾವಿರದ ಒಂಬೈನೂರ ಹದಿಮೂರರಲ್ಲಿ ದಾವಣಗೆರೆಯಲ್ಲಿ ಪ್ರಾರಂಭಿಸಿದರು. ಬಸವ ಜಯಂತಿಯ ಮಹತ್ವ ಹಾಗೂ ವಿಶಾಲ ಕರ್ನಾಟಕಕ್ಕೆ ಪ್ರಚಾರದಲ್ಲಿ ತಂದ ಕೀರ್ತಿ ಮೃತ್ಯುಂಜಯಪ್ಪಗಳಿಗೆ ಸಲ್ಲುತ್ತದೆ. ಆ ಸಮಯದಲ್ಲಿ ಧಾರವಾಡದ ಮುರುಘಾ ಮಠಕ್ಕೆ ಸ್ವಾಮಿಗಳಿಲ್ಲದ ಮಠವಾಗಿತ್ತು. ಧಾರವಾಡದ ಭಕ್ತರು ಜಗದ್ಗುರು ಮುರುಘರಾಜೇಂದ್ರ ಸ್ವಾಮಿಗಳಲ್ಲಿ ನಮ್ಮ ಮಠಕ್ಕೆ ಒಬ್ಬ ಯೋಗ್ಯ ಸ್ವಾಮಿಗಳನ್ನು ದಯಪಾಲಿಸಬೇಕೆಂದು ಕೇಳಿಕೊಂಡಾಗ ಜಗದ್ಗುರುಗಳವರು ಕರ್ನಾಟಕ ಕೇಂದ್ರ ಸ್ಥಾನವಾದ ಧಾರವಾಡ ಮುರುಘಾ ಮಠಕ್ಕೆ ಸಮರ್ಥರಾದ ಮೃತ್ಯುಂಜಯಪ್ಪಗಳು ಸೂಕ್ತವಾದ ವ್ಯಕ್ತಿಯೆಂದು ಯೋಚಿಸಿ ಮೃತ್ಯುಂಜಯಪ್ಪಗಳಿಗೆ ಧಾರವಾಡ ಮುರುಘಾ ಮಠದ ಅಧಿಕಾರವನ್ನು ವಹಿಸಿಕೊಳ್ಳಲು ಅಪ್ಪಣೆ ನೀಡಿದರು. ಜಗದ್ಗುರುಗಳ ಅಪ್ಪಣೆಯನ್ನು ಶಿರಸಾವಹಿಸಿ ಮೃತ್ಯುಂಜಯಪ್ಪಗಳು ಒಂದು ಸಾವಿರದ ಒಂಬೈನೂರ ಹತ್ತೊಂಬತ್ತು ರಲ್ಲಿ ಧಾರವಾಡದ ಮೂರು ಅಂಕಣದ ಮುರುಘಾ ಮಠದ ಪೀಠಾಧಿಪತಿಗಳಾಗಿ ಅಧಿಕಾರವಹಿಸಿಕೊಂಡರು. ಶ್ರೀಮಠದ ಕರ್ತೃ ಗದ್ದಿಗೆಯ ಜೀರ್ಣವಾದ ಕಟ್ಟಡ ಮಾತ್ರ ಇತ್ತು. ಅದಾದರೂ ಗಿಡ ಮರ ಮುಳ್ಳು ಕಂಟಿಗಳಿಂದ ಸುತ್ತುವರಿಯಲ್ಪಟ್ಟಿತ್ತು. ಮೃತ್ಯುಂಜಯಪ್ಪಗಳು ಧಾರವಾಡಕ್ಕೆ ಆಗಮಿಸಿದ ದಿನ ಉತ್ತರ ಕರ್ನಾಟಕಕ್ಕೆ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಿಂದ ಬರೆದಿಡತಕ್ಕದ್ದು. ಇದೇ ಸಮಯದಲ್ಲಿ ಧಾರವಾಡದಲ್ಲಿ ಕರ್ನಾಟಕ ಕಾಲೇಜು ಸ್ಥಾಪಿತವಾಗಿತ್ತು. ಆದರೆ ಅದರಲ್ಲಿ ಕಲಿಯುವವರಾರು ಶ್ರೀಮಂತರು ಮಾತ್ರ ಕಲಿಯಬೇಕೆಂದರೆ ಲಿಂಗಾಯತ ಸಮಾಜದ ಶ್ರೀಮಂತರಲ್ಲಿ ಇನ್ನೂ ವಿದ್ಯಾಭ್ಯಾಸದ ಆಸಕ್ತಿಯೇ ಉಂಟಾಗಿರಲಿಲ್ಲ. ಆಸಕ್ತಿಯುಳ್ಳ ಬಹುಜನರು ಹಳ್ಳಿಗಳಲ್ಲಿರುವವರು ಮತ್ತು ಬಡತನದಲ್ಲಿದ್ದವರು. ಧಾರವಾಡದಂತಹ ಊರಿಗೆ ಮಕ್ಕಳನ್ನು ಕಳಿಸಿ ಬಹುವೆಚ್ಚದ ಉನ್ನತ ಶಿಕ್ಷಣವನ್ನು ಕೊಡಿಸುವುದು ಬಹು ಜನರಿಗೆ ಸಾಧ್ಯವೇ ಇರಲಿಲ್ಲ.
ವಿದ್ಯೆಯ ಮಹತ್ವ ಅರಿತಿದ್ದ ಮೃತ್ಯುಂಜಯಪ್ಪಗಳು ಶಿಕ್ಷಣದಿಂದಲೇ ಸಮಾಜವನ್ನು ಉದ್ಧಾರ ಮಾಡಲು ಸಾಧ್ಯ, ಶಿಕ್ಷಣವು ಸಮಾಜದ ಪ್ರಗತಿಯ ಅಸ್ತ್ರ ಎಂಬುದನ್ನು ತಿಳಿದಿದ್ದ ಅಪ್ಪಗಳು ತಮ್ಮ ಗುರುಗಳಾದ ಶಿವಯೋಗಿಗಳ ಅಪ್ಪಣೆಯನ್ನು ಪಡೆದುಕೊಂಡು ಬಹು ಸಂಖ್ಯಾತ ಬಡವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಪಡೆಯಲು ಅನುಕೂಲವಾಗಲೆಂದು ಒಂದು ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಮುರುಘರಾಜೇಂದ್ರ ಉಚಿತ ಪ್ರಸಾದ ನಿಲಯವನ್ನು ಸ್ಥಾಪಿಸಿದ್ದರು. ಉನ್ನತ ಶಿಕ್ಷಣದಿಂದ ದೂರ ಉಳಿದಿದ್ದ ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಪಡೆಯಲು ಅನುಕೂಲ ಮಾಡಿಕೊಟ್ಟರು. ಅಂದಿನ ಕಠಿಣ ಕಾಲದಲ್ಲಿ ಪ್ರಸಾದ ನಿಲಯದ ನಿರ್ವಹಣೆಗಾಗಿ ನಾಡಿನಾದ್ಯಂತ ಊರೂರಿಗೆ ಪಾದಚಾರಿಗಳಾಗಿ ಸಂಚರಿಸಿ ಕೈಯಲ್ಲಿ ಜೋಳಿಗೆ ಹಿಡಿದು ಭಿಕ್ಷೆ ಬೇಡಿ ಪ್ರಸಾದ ನಿಲಯವನ್ನು ಕಟ್ಟಿ ಬೆಳೆಸಿದರು. ಪ್ರಸಾದ ನಿಲಯವನ್ನು ಅರವತ್ತಮೂರು ಪುರಾತನರ ಹೆಸರಿನಲ್ಲಿ ಪ್ರತಿಯೊಂದು ಕೋಣೆ ನಿರ್ಮಿಸಿ ಪ್ರಸಾದ ನಿಲಯದಲ್ಲಿರುವ ವಿದ್ಯಾರ್ಥಿಗಳು ನಿಷ್ಠೆ, ಪ್ರಾಮಾಣಿಕತೆ, ಧೀರರಾಗಿ ಸಮಾಜದ ಉತ್ತಮ ಭಕ್ತರಾಗಲಿ ಎಂಬ ಸತ್ಸಂಕಲ್ಪದಂತೆ ಗುರುಕುಲದ ಪವಿತ್ರ ವಾತಾವರಣವನ್ನು ಉಂಟು ಮಾಡಿದರು. ಶ್ರೀಮದ್ ಶಿವಯೋಗಿಗಳವರ ಮೂರ್ತಿಯನ್ನು ಪ್ರಸಾದ ನಿಲಯದಲ್ಲಿ ಸ್ಥಾಪಿಸಿ ಅವರ ಆಶೀರ್ವಾದ ವಿದ್ಯಾರ್ಥಿಗಳಿಗೆ ನಿತ್ಯ ಸಿಗುವಂತೆ ಮಾಡಿ ವಿದ್ಯಾರ್ಥಿಗಳಿಗೆ ವಚನ ಸಾಹಿತ್ಯ, ವೀರಶೈವ ಧರ್ಮದ ಅಷ್ಟಾವರಣ ಪಂಚಾಚಾರಗಳು, ಷಟ್ಸ್ಥಲಗಳ ಬಗ್ಗೆ ಆಧ್ಯಾತ್ಮಿಕ ಜಾಗೃತಿ ಹಾಗೂ ಧಾರ್ಮಿಕ ಜಾಗೃತಿಯನ್ನು ಮಾಡಿ ಸಮಾಜದಲ್ಲಿ ಉತ್ತಮ ಪ್ರಜೆಯನ್ನಾಗಿ ನಿರ್ಮಿಸುವ ಮಹತ್ಕಾರ್ಯವನ್ನು ಮಾಡಿದರು. ಮೃತ್ಯುಂಜಯ ಸ್ವಾಮಿಗಳು ಶ್ರೀ ಬಾಲಲೀಲಾ ಮಹಾಂತ ಶಿವಯೋಗೀಶ್ವರ ಗ್ರಂಥಮಾಲೆಯೊಂದನ್ನು ಸ್ಥಾಪಿಸಿ ಈ ಗ್ರಂಥಮಾಲೆಯಲ್ಲಿ ಐವತ್ನಾಲ್ಕಕ್ಕೂ ಹೆಚ್ಚು ಗ್ರಂಥಗಳನ್ನು ಪ್ರಕಟಿಸಿದರು. ಈಗ ಈ ಗ್ರಂಥಮಾಲೆಯಲ್ಲಿ ಒಂದು ಸಾವಿರಕ್ಕೂ ಹೆಚ್ಚು ಗ್ರಂಥಗಳ ಪ್ರಕಟಗೊಂಡಿವೆ. ಇಂತಹ ಮಹತ್ಕಾರ್ಯವನ್ನು ಇಂದಿನ ಪೀಠಾಧಿಪತಿಗಳಾದ ಪೂಜ್ಯ ಮಲ್ಲಿಕಾರ್ಜುನ ಸ್ವಾಮಿಗಳು ಮುಂದುವರಿಸಿಕೊಂಡು ಬಂದಿದ್ದಾರೆ. ಒಂದು ಸಾವಿರದ ಒಂಬೈನೂರ ನಲವತ್ಮೂರರಲ್ಲಿ ಮೃತ್ಯುಂಜಯ ಸ್ವಾಮಿಗಳು ಅಖಿಲ ಭಾರತ ಶಿವಾನುಭವ ಸಂಸ್ಥೆಯನ್ನು ಸ್ಥಾಪಿಸಿದರು. ಈ ಸಂಸ್ಥೆಯ ಮೂಲಕ ಹಳ್ಳಿ ಹಳ್ಳಿಗಳಲ್ಲಿ ಶಿವಾನುಭವ ಸಮ್ಮೇಳನಗಳನ್ನು ಹಮ್ಮಿಕೊಂಡು ಧರ್ಮಜಾಗೃತಿಯನ್ನು ಮೂಡಿಸುವ ಕಾರ್ಯವನ್ನು ಮಾಡಿದರು. ವೃತ್ತಪತ್ರಿಕೆಯ ಮಹತ್ವವನ್ನು ಅರಿತಿದ್ದ ಮೃತ್ಯುಂಜಯಪ್ಪಗಳು ಸಾವಧಾನ ಎಂಬ ಪಾಕ್ಷಿಕ ವೃತ್ತಪತ್ರಿಕೆಯನ್ನು ಒಂದು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಪ್ರಾರಂಭಿಸಿ ಸಮಾಜದಲ್ಲಿ ಆಧ್ಯಾತ್ಮಿಕದ ಅರಿವನ್ನು ಮೂಡಿಸಿದರು. ಮೃತ್ಯುಂಜಯಪ್ಪಗಳ ದೃಷ್ಟಿ ವಿಶ್ವದಷ್ಟು ವಿಶಾಲವಾದದ್ದು. ಸಾಹಿತ್ಯವೋ ಸಂಸ್ಕೃತಿಯೋ ಕಲೆಯೋ ವಿಜ್ಞಾನವೋ ಎಲ್ಲದಕ್ಕೂ ಅವರ ಆಶ್ರಯ ಪ್ರೋತ್ಸಾಹ. ಕವಿಗಳು, ಕಲಾವಿದರು, ಗಮಕಿಗಳು, ವಾದಿಗಳು ಎಲ್ಲರಿಗೂ ಮೃತ್ಯುಂಜಯ ಸ್ವಾಮಿಗಳ ಆಶೀರ್ವಾದದ ಆಶ್ರಯ. ಪ್ರತಿ ವರುಷ ಶ್ರಾವಣಮಾಸದ ಒಂದು ತಿಂಗಳು ನಿರಂತರ ಹಾಗೂ ಮಾಘಮಾಸದಲ್ಲಿ ಜರುಗುವ ಶಿವಯೋಗಿಗಳ ಜಾತ್ರಾ ಮಹೋತ್ಸವದ ಸಮಾರಂಭವೆಂದರೆ ಕಲಾವಿದರ ಗೋಷ್ಠಿ, ವಿದ್ವಜ್ಜನರ ಪರಿಷತ್ತು, ರಸಿಕರ ರಸದೋಟ, ಶ್ರೇಷ್ಠ ಶ್ರೇಣಿಯ ಗಾನವಿಧರನ್ನು ಮೊದಲು ಮಾಡಿಕೊಂಡು ಜಾನಪದ ಲಾವಣಿಕಾರರವರೆಗೆ ಎಲ್ಲ ಬಗೆಯ ಕಲಾವಿದರು ಅಲ್ಲಿಗೆ ಬಂದು ಸೇವೆ ಸಲ್ಲಿಸುತ್ತಾರೆ. ಎಲ್ಲರಿಗೂ ಮುಕ್ತ ಅವಕಾಶ ನೀಡಿ ಪೂಜ್ಯರು ಅವರನ್ನು ಆಶೀರ್ವದಿಸುತ್ತಾರೆ. ಅಷ್ಟೇ ಅಲ್ಲದೆ ನಾಡಿನ ನಾನಾ ಭಾಗದ ಹರ ಗುರು ಚರಮೂರ್ತಿಗಳು, ರಾಜಕೀಯ ಧುರೀಣರು, ಸೇವಕರು, ಭಕ್ತರು ಸೇರಿ ಶಿವಯೋಗಿಗಳ ಸೇವೆ ಸಲ್ಲಿಸುತ್ತಾರೆ. ಮೃತ್ಯುಂಜಯ ಅಪ್ಪಗಳು ಎಪ್ಪತ್ತೈದು ವರ್ಷಗಳವರೆಗೆ ತಮ್ಮ ತನುಮನಗಳನ್ನು ಸಮಾಜದ ಹಿತಕ್ಕಾಗಿ, ಮಾನವತೆಯ ಉದ್ಧಾರಕ್ಕಾಗಿ, ಧರ್ಮ ಜಾಗೃತಿಗಾಗಿ ಶ್ರೀಗಂಧದಂತೆ ಸವೆಸಿದರು. ಇಂತಹ ದೈಹಿಕ ಪರಿಶ್ರಮ ಶ್ರೀಗಳವರನ್ನು ಕೊನೆಯ ಆರು ತಿಂಗಳು ಹಾಸಿಗೆ ಹಿಡಿಸಿತು. ಒಂದು ಸಾವಿರದ ಒಂಬೈನೂರ ಅರವತ್ನಾಲ್ಕನೇ ಇಸ್ವಿ ಅಶ್ವೀಜ ಶುದ್ಧ ಅಷ್ಟಮಿ ಸೋಮವಾರದಂದು ಜ್ಯೋತಿ ಜ್ಯೋತಿಯಲ್ಲಿ ಬೆರೆಯುವಂತೆ, ಬಯಲು ಬಯಲನ್ನು ಸೇರುವಂತೆ ಎರಡಾಲಿಕಲ್ಲು ಒಂದಾಗುವಂತೆ ಮೃತ್ಯುಂಜಯ ಸ್ವಾಮಿಗಳು ಲಿಂಗದಲ್ಲಿ ಬೆರೆಸಿ ಬೇರಿಲ್ಲವಾದರು. ಇಂತಹ ಮಹಾನ ಚೇತನ ಶಕ್ತಿ ವೀರಶೈವ ಧರ್ಮದ ಹರಿಕಾರ ಬಸವಣ್ಣನವರ ಹಾದಿಯಲ್ಲಿ ನಡೆದು ಕರುನಾಡಿಗೆ ಕೀರ್ತಿ ತಂದ ಹಾಗೂ ಸಮಾಜದ ಉದ್ಧಾರಕರೂ ಆದ ಪೂಜ್ಯ ಮೃತ್ಯುಂಜಯ ಅಪ್ಪಗಳವರ ನೂರ ಮೂವತ್ತೆಂಟನೇ ಜಯಂತಿಯನ್ನು ನಾಡಿನ ಎಲ್ಲ ಧರ್ಮದವರು ಸೇರಿ ಭಕ್ತಿಪೂರ್ವಕವಾಗಿ ಆಚರಿಸೋಣ. ವರದಿ ಲೋಹಿತ ಬಸವ.